The app shows 360 and you're asking me 400. What the hell?
Location ಬಂತು, ಬೇಗ ಕರ್ಕೊಂಬರ್ಬೇಕು ಅಂತ 45 ನಿಮಿಷದಲ್ಲಿ ಕರ್ಕೊಂಬರ್ಲಿಲ್ವಾ? ಟ್ರಾಫಿಕ್ ಇಲ್ಲದೆ ರೋಡಲ್ಲೆಲ್ಲ ಕರ್ಕೊಂಬಂದು ಅವಾಗಲೇ ಹೇಳ್ದೆ ತಾನೇ ಎಕ್ಸ್ಟ್ರಾ ಅಂತ. ಇವಾಗ ಎಕ್ಸ್ಟ್ರಾ ಕೊಡಲ್ಲ ಅದು ಇದು ಅಂದ್ರೆ ಏನ್ ಇವಾಗ?
When? Illa, you did not.
ಎಲ್ಲಿಂದ
In fact, you took the road with no traffic. Price should be even lesser. Now I'll pay you only 300. That should be a lesson for you to never ask for more.
ಏನ ಲೆಸನ್ನ? ನನ್ಗೆ ಪಾಠ ಕಲಿಸ್ತೀಯಾ? ಇವತ್ ನಿನಗೊಂದ್ ಪಾಠ ಕಲ್ಸದೆ. ಇವತ್ ನೀನ್ ಹೆಂಗ್ ಹೋಗ್ತೀಯ ಅಂತ ನಾನು ನೋಡ್ತೀನಿ.
What? Just get out of my way.
Extra extra ಕೊಟ್ಬಿಟ್ಟು ಎಲ್ಲಿ ಬೇಕಾದ್ರೆ ಹೋಗು.
I'll start recording you. Just get out of my way.
ಹಾ ಮಾಡೆ, ಏನ್ ಮಾಡ್ತೀಯ ಮಾಡೆ.
Really? Really?
ಇಳ್ಸದನ್ನ ಇಳ್ಸು, ಇಳ್ಸು, ಏನ್ ಮಾಡ್ತಾ ಇಳ್ಸು,
So this man is trying to harass me and trying to ask for more money, and I'm scared and I just don't know what to do.
ನಿಲ್ಸು, ನಿಲ್ಸು, ನಿಲ್ಸು. ಮೇಡಮ್, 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 ನಾನು ಪ್ಲೀಸ್
ಸರ್, ನಿಮ್ಮ ಮೇಲೆ ಹರಾಸ್ಮೆಂಟ್ ಕೇಸ್ ಹಾಕಿದ್ದಾರೆ ಅಂತ, ಬ್ಲಾಕ್ ಲಿಸ್ಟ್ ಮಾಡಿದ್ದಾರೆ ಅಂತ ಎಲ್ಲ ಡ್ರೈವಿಂಗ್ ಆ್ಯಪ್ಸ್ ಇಂದ. ಈಗ ನಿಮ್ದು ದುಡಿಮೆ ಮಾರ್ಗ ಎಲ್ಲ ಹೇಗೆ ಅಂತ ನಿಮ್ಗೆ ಅನಿಸ್ತಿದೆ?
ಸರ್, ನಾನೇನು ಮಾಡಿಲ್ಲ ಸರ್. ಸರ್ ಪ್ಲೀಸ್ ಬಿಟ್ಬಿಡಿ ಸರ್. ನಾನು
Hey, get out of my way. I'll just start shooting. I'll just start it.
sorry madam, ಸಾರಿ. ಏನೇ ಇದ್ರು ಇದನ್ನ ಮಾತಾಡ್ಕೊಂಡು ಬಗೆಹರಿಸೋಣ. ಶಿಟ್, ನಾನು ಮರ್ತೇ ಹೋಗಿತ್ತು ಮೇಡಮ್. Namma Yatri ಆ್ಯಪಲ್ಲಿ ಡ್ರೈವರ್ಸ್ ಹೆಲ್ಪ್ಲೈನ್ ಅಂತ ಒಂದು ನಂಬರ್ ಇದೆ. ಅದಕ್ಕೆ ಫೋನ್ ಮಾಡಿದೆ ಈ ಥರ ಏನೇ ಪ್ರಾಬ್ಲಮ್ಸ್ ಇದ್ದರೆ ಅವ್ರು ಸಾಲ್ವ್ ಮಾಡಿಕೊಡ್ತಾರೆ. ಒಂದೇ ನಿಮಿಷ, ನಾನು ಫೋನ್ ಮಾಡ್ತೀನಿ, ನೀವು ದಯವಿಟ್ಟು ಬನ್ನಿ ಪ್ಲೀಸ್.
ಅನಪೇಕ್ಷಿತ ವಾದಗಳಿಗೆ ಕಾರಣವಾಗುವ ಫೇರ್ ಸಂಬಂಧಿತ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತಿದೆಯೇ? Namma Yatri driver helpline 08069724919ಗೆ ಕರೆ ಮಾಡಿ.